ಹಾಯ್ ಹಲೋ ನಮಸ್ಕಾರ ಎಲ್ಲರಿಗೂ. ಎಲ್ಲರೂ ಹೆಂಗದಿರಿ? ಆರಾಮದಿರಿ? ಆರಾಮದಿರಿ ಅನ್ಕೋತಾ ಇವತ್ತಿನ ಲಾಗ್ ಚಾಲೂ ಮಾಡತ್ತೇನೆ ನೋಡ್ರಿ. ನಾ ಇವತ್ತು ಚುನ್ಮರಿ ಒಗ್ಗರಣೆ ನೋಡ್ರಿ, ಚುನ್ಮರಿ ಚೂಡ ಅನ್ಬೋದು ರೀ, ಚುನ್ಮರಿ ಬಡಂಗ್ ಅನ್ಬೋದು ನೋಡ್ರಿ. ನಮ್ಮ ಕಡೆ ಹೆಂಗೆ ಮಾಡ್ತಾರಂತಂದು ಹೇಳತ್ತ ನೋಡ್ರಿ. ನಮ್ಮ ಉತ್ತರ ಕರ್ನಾಟಕ ಕಡೆ ಅನ್ಕೀರಿ ಕಾಯಂ ಚುನ್ಮರಿ ಬಡಂಗ್ ಇರತ್ತಾವ ನೋಡ್ರಿ ಮನ್ಯಾಗ. ಚುನ್ಮರಿ ಒಗ್ಗರಣೆ ಕೊಡಾತ ನೋಡ್ರಿ. ನಾ ಅದಕ್ಕೆ ಸ್ವಲ್ಪ ಮೊದಲ ಗಾಂಧಿ ಎಣ್ಣೆ ಹಾಕೋಬೇಕು ನೋಡ್ರಿ. ನಾನು ದೊಡ್ಡ ಬುಟ್ಟಿಯಾಗ ಒಗ್ಗರಣೆ ಕೊಡಾತೇನೆ ರೀ. ಎಣ್ಣೆ ಕಾಯ್ಬೇಕು ನೋಡ್ರಿ. ಶೇಂಗಾ ನೋಡ್ರಿ ಫ್ರೆಂಡ್ಸ, ಸಪ್ರೇಟಾಗಿ ಹುರಿದು ಇಟ್ಕೊಂಡ್ರ ನಡಿತೈತ್ರಿ. ಈಗ ಎಣ್ಣೆಯಾಗನು ಹುರಿದ್ರು ಬರ್ತೈತಿ ನೋಡ್ರಿ. ನಾನು ಎಣ್ಣೆಯಾಗ ಹುರಿಯಾತೇನೆ ನೋಡ್ರಿ. ಎಣ್ಣೆಯಾಗ ಒಂದು ಸ್ವಲ್ಪ ಕಲರ್ ಚೇಂಜ್ ಆಗುತ್ತಾನ ರೀ, ಹುರಿದು ಇಟ್ಕೋಬೇಕ್ರಿ. ಇವು ಏನು ಮೆತ್ತಗೇನು ಆಗಂಗಿಲ್ಲ ನೋಡ್ರಿ. ನೋಡ್ರಿ ಸ್ವಲ್ಪ ಎಣ್ಣೆಯಾಗನ ಇದನ್ನ ಆಗ್ಬೇಕು ನೋಡ್ರಲ್ಲ. ಒಬ್ಬೊಬ್ರು ಒಂದೊಂದು ನಮ್ನಿ ಕೊಡ್ತಾರೆ ನೋಡ್ರಿ. ಇವು ಚುನ್ಮರಿ ಮಸ್ತ್ ಆಗ್ತಾವ ನೋಡ್ರಿ. ಈಗ ನೋಡ್ರಿ ಸ್ವಲ್ಪ ಕಲರ್ ಚೇಂಜ್ ಆಗೈತ್ರಿ. ಈಗ ನೋಡ್ರಿ ನಾನು ಸಾಸ್ಮಿ ಜೀರಿಗೆ ನೋಡ್ರಿ, ಸ್ವಲ್ಪ ಸಾಸ್ಮಿ ಜೀರಿಗೆ ಹಾಕಾತ ನೋಡ್ರಿ. ಸಾಸ್ಮಿ ಜೀರಿಗೆ ಚಟ್ಪಟ್ ಅನ್ಬೇಕು ನೋಡ್ರಿ. ಆದಷ್ಟು ಮೀಡಿಯಮ್ ಇಟ್ಟ ಮಾಡ್ಕೋಬೇಕು ನೋಡ್ರಿ, ಗ್ಯಾಸ್ ಜೋರು ಇಡಬಾರ್ದ್ರಿ. ಸಾಸ್ಮಿ ಜೀರಿಗೆ ಚಟ್ಪಟ್ ಅಂದ ನಂತರ ಕರಿಬೇವು ನೋಡ್ರಿ. ಕರಿಬೇವು ಹಾಕ್ಬೇಕ್ರಿ. ಕರಿಬೇವು ಸ್ವಲ್ಪ ಹೊತ್ತು ಎಣ್ಣೆಯಾಗ ಫ್ರೈ ಮಾಡ್ಕೋಬೇಕು ನೋಡ್ರಿ. ಬೆಳ್ಳುಳ್ಳಿ ನೋಡ್ರಿ ಹೆಚ್ಚು ಕಡಿಮೆ ಮಾಡ್ಕೋಬೋದ್ರಿ. ಸ್ವಲ್ಪ ಬೆಳ್ಳುಳ್ಳಿ ನಾನು ಸೊಟ್ಟಿ ಸುಲಿಯಂಗಿಲ್ಲ ನೋಡಿ, ಮ್ಯಾಲಿಂದ ಅಷ್ಟ ತೊಟ್ಟಿ ತೆಗೆದ್ರಿ. ಸ್ವಲ್ಪ ಜಜ್ಜಿ ಇಟ್ಕೊಂಡು ನೋಡ್ರಿ. ಸ್ವಲ್ಪ ಬೆಳ್ಳುಳ್ಳಿ ರೀ. ಇವು ಸ್ವಲ್ಪ ಕಲರ್ ಚೇಂಜ್ ಆಗುತ್ತನ ಫ್ರೈ ಮಾಡ್ಕೋಬೇಕು ನೋಡ್ರಿ ಎಣ್ಣೆಯಾಗ. ಥಂಡಿ ಹೋದಾಗ ಅನ್ಕರಿ ಒಂದು ಸ್ವಲ್ಪ ತಿಂದ ಚಹಾ ಕುಡಿಬೇಕು ನೋಡ್ರಿ. ನಮ್ಮ ಕಡೆ ಆಲ್ಮೋಸ್ಟ್ ನೋಡ್ರಿ ಥಂಡಿ ಆಗತ್ತಲ್ರಿ, ಈ ಚುನ್ಮರಿ ಒಗ್ಗರಣೆ ಇರತೈತೆ ನೋಡ್ರಿ. ನೆಕ್ಸ್ಟ್ ನೋಡ್ರಿ ಸ್ವಲ್ಪ ಅರ್ಶಿನ ಪುಡಿ ರೀ, ಸ್ವಲ್ಪ ಖಾರ ನೋಡ್ರಿ. ಸ್ವಲ್ಪ ನಾನು ಖಾರ ಅಷ್ಟೇ ಮಸಾಲೆ ಹಾಕಲ್ದ ಇದನ್ನ ಮಾಡಿದಿರ್ತೈತ್ರಿ, ಅದನ್ನ ಹಾಕಾತೇನ್ರಿ. ಇದು ನೋಡ್ರಿ ಬಡಂಗ್ ಮಸಾಲ ರೀ, ಸಿಗ್ತಾವ ನೋಡ್ರಿ ಎಲ್ಲ ಕಿರಾಣಿ ಅಂಗಡಿಗಳ್ದಾಗ ರೀ. ಅದನ್ನೊಂದು ಸ್ವಲ್ಪ ಹಾಕತ್ತೇನ್ರಿ. ಒಂದು ರೌಂಡ್ ಮಿಕ್ಸ್ ಮಾಡ್ಕೋಬೇಕು ನೋಡ್ರಿ. ಈಗ ಈಗ ಒಂದು ಸ್ವಲ್ಪ ಸಾಲ್ಟ್ ಹಾಕ್ಬೇಕು ನೋಡ್ರಿ, ಒಂದು ಸ್ವಲ್ಪ.
ಹೋಗಂದ್ರೆ ನೀ ಯಾಕೆ? ಮತ್ತೆ ಯಾಕೆ ಎಲ್ಲಾರು ಇದ್ದೇ ಹೋಗ್ಬೇಕಲ್ಲ.
ಈಗ ಒಗ್ಗರ್ಣೆ ರೆಡಿ ಆಯ್ತು ನೋಡ್ರಿ. ಈಗ ಚುನ್ಮರಿ ಜೊತೆ ರೀ ಚಂದ ಮಿಕ್ಸ್ ಮಾಡ್ಕೊಂಡ್ರೆ ರೀ ಚುನ್ಮರಿ ಒಗ್ಗರ್ಣೆ ರೆಡಿ ನೋಡ್ರಿ. ಚಲೋ ತಂಗೆ ಎಲ್ಲ ಕಡೆ ಚುನ್ಮರಿಗೆ ಖಾರ, ಉಪ್ಪು, ಅದು ಮಸಾಲೆ ಏನು ಹಾಕ್ಯವ್ರಿ ಅದೆಲ್ಲ ಹಿಡಿಬೇಕು ನೋಡ್ರಿ. ಚಂದಂಗೆ ಮಿಕ್ಸ್ ಮಾಡ್ಕೋಬೇಕು ನೋಡ್ರಿ. ಚಲೋ ತಂಗೆ ಒಂದು ಮಿಕ್ಸ್ ಮಾಡ್ಕೊಂಡ್ರೆ ರೀ ಚುನ್ಮರಿ ಖಾರ ಒಗ್ಗರ್ಣೆ ರೆಡಿ ನೋಡ್ರಿ. ನಮ್ಮ ಕಡೆ ಅನ್ಕೇರಿ ಕಾಯಂ ಎಲ್ಲಾರ ಮನ್ಯಾಗ ಇರತ್ತವ ನೋಡ್ರಿ. ನಮ್ಮ ಉತ್ತರ ಕರ್ನಾಟಕದ ಕಾಯಂ ಎಲ್ಲಾರು ರೀ ಸಂಜೆ ಕಡೆ ಸ್ವಲ್ಪ ಇವನ್ ತಿಂದ್ರಿ ಚಹಾ ಕುಡಿದ್ರನ ಅವ್ರದ್ದು ಪೂರ್ತಿ ನೋಡ್ರಿ ದಿನ. ನಮ್ಮ ಕಡೆ ನೋಡ್ರಿ ಉಪ್ಪಿಟ್ಟದಾಗ್ರಿ, ಅವಲಕ್ಕಿ ಆಗ್ರಿ, ಅನ್ನ ಒಗ್ಗರ್ಣಿದಾಗ್ರಿ, ಆಲ್ಮೋಸ್ಟ್ ನಾವೆಲ್ಲರೂ ಉತ್ತರ ಕರ್ನಾಟಕದ ಕಡೆ ಚುನ್ಮರಿ ಹಾಕೊಂಡತಿತ್ತು ನೋಡ್ರಿ. ಚಲೋ ತಂಗೆ ಮಿಕ್ಸ್ ಮಾಡ್ಕೊಂಡ್ ರೀ ಲಾಸ್ಟಿಗೆ ನೋಡ್ರಿ ಸ್ವಲ್ಪ ಸಕ್ರೆ ನೋಡ್ರಿ ಪುಡಿ ಮಾಡಿ ಸ್ವಲ್ಪ ಮ್ಯಾಲೆ ಹಾಕಿ ಚಲೋ ತಂಗೆ ಮತ್ತೊಂದು ಮಿಕ್ಸ್ ಮಾಡ್ರ ರೀ ಚುನ್ಮರಿ ಒಗ್ಗರ್ಣೆ ರೆಡಿ ನೋಡ್ರಿ. ಮಾಡಿ ನೋಡ್ರಿ, ಹೆಂಗೆ ಬಂದು ಒಂದು ಕಮೆಂಟ್ ಮಾಡಿ ಹೇಳ್ರಿ. ರೆಡಿ ಆಯ್ತು ನೋಡ್ರಿ ನಮ್ಮ ಉತ್ತರ ಕರ್ನಾಟಕದ ಸ್ಪೆಷಲ ಚುನ್ಮರಿ ಒಗ್ಗರ್ಣೆ. ಎಲ್ಲರೂ ಹಿಂಗೆ ಚುನ್ಮರಿ ಒಗ್ಗರಣೆ ನಿಮಗೆ ಇಷ್ಟ ಆಗಿದ್ರೆ ರೀ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. ಮಸ್ತಾಗಿದ್ದು ನೋಡ್ರಿ ಚುನ್ಮರಿ ಬಡಂಗ್ ನೋಡ್ರಿ, ಮಸ್ತ್ ಅಂದ್ರೆ ಮಸ್ತಾಗಿದ್ದು. Thank you for watching ರೀ.